ನಮಸ್ಕಾರ ಸ್ನೇಹಿತರೆ, ಫೆಬ್ರವರಿ ಇಪ್ಪತ್ತೇಳು ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ದಾವಣಗೆರೆಯಲ್ಲಿ ಒಂದು ಬೃಹತ್ ಸಮಾವೇಶ ಸಂಘಟನೆ ಆಗುತ್ತೆ. ಅದು ಯಾಕೆ ಆಗ್ತಾ ಇದೆ? ಇಪ್ಪತ್ತು ಲಕ್ಷ ಜನ ಸೇರಿಸಿ ಬೃಹತ್ ಸಂಘಟನೆ, ಬೃಹತ್ ಉತ್ಸವ, ಬೃಹತ್ ಸಮಾರಂಭ ನಡೀತದೆ. ಆ ಸಮಾರಂಭ ಕಾರಣ ಏನು? ಅದು ಯಾರ ಸಮಾರಂಭ, ಯಾಕೆ ನಡೀತಾ ಇದೆ, ಹೇಗೆ ನಡೀತದೆ ಅನ್ನೋದನ್ನ ನಾನು ನಿಮಗೆ ಕೂಲಂಕುಷವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಾನು Prajakeeya Srinivas Belur. Welcome to Prajakeeya news. ಸ್ನೇಹಿತರೆ, ಈಗ ರಾಜ್ಯದಲ್ಲಿ ಪಂಚಮಸಾಲಿ ಹೋರಾಟ ನಡೀತಾ ಇದೆ. ಯಾವ ಮಟ್ಟಕ್ಕಿದೆ ಅಂತಂದ್ರೆ, ಸುವರ್ಣಸೌಧಕ್ಕೆ ಹತ್ತರಿಂದ ಇಪ್ಪತ್ತು ಸಾವಿರ ಜನ ಪಂಚಮಸಾಲಿ ಸೈನಿಕರು ನುಗ್ಗಕೋರ್ ನುಗ್ಗಿದ್ರು, ಬ್ಯಾರಿಕೋಡನ್ನ ಕಿತ್ ಬಿಸಾಕಿದ್ರು, ಕಲ್ಲು ತೂರಾಟ ಮಾಡಿದ್ರು, ಪೊಲೀಸ್ನವ್ರ ಲಾಠಿ ಏಟ್ ತಿಂದ್ರು, ಸ್ವಾಮೀಜಿಯವರ ಅರೆಸ್ಟ್ ಆಯ್ತು, ಬಹಳಷ್ಟು ಹೋರಾಟಗಳಾಯ್ತು, ವಿಕೋಪಕ್ಕೋಯ್ತು. ಕುಂದ ನಗರಿ ಕೊತ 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 ಕುದಿತಾ ಇತ್ತು. ಇದು ಮುಗೀತಾ? ಇಲ್ಲ. ಯಾಕೆ ಹೇಳಿ? ಅವ್ರಿಗೇನು ಬೇಡಿಕೆ ಇತ್ತು ಅದನ್ನ ಸರ್ಕಾರ ಪೂರೈಸಲಿಕ್ಕೆ ಸಾಧ್ಯ ಇಲ್ಲ ಅಂತು. ಅಸಂವಿಧಾನಕವಾಗಿ ಅಂದ್ರೆ ಸಂವಿಧಾನ ಬಾಹಿರವಾಗಿ ನೀವು ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ಬೇಡಿಕೆ ಇಡ್ತಾ ಇಲ್ಲ, ಒತ್ತಾಯ ಮಾಡ್ತಾ ಇದ್ದೀರಾ ಅಂದ್ರು ಸಿದ್ದರಾಮಯ್ಯನವರು. ಈ ಒತ್ತಾಯ ಮತ್ತು ಸಂವಿಧಾನ ವಿರೋಧಿ ಅನ್ನೋದಿದೆಯಲ್ಲ, ಅದನ್ನ ವಿರೋಧಿಸಿ ಇವತ್ತು ಬೆಳಗಾವಿನಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿಯವರ ಸಮಕ್ಷಮದಲ್ಲಿ ಮತ್ತೆ ದೊಡ್ಡ ಹೋರಾಟವನ್ನ ಸಂಘಟಿಸ್ತಾ ಇದ್ದಾರೆ, ಧರಣಿಯನ್ನ ಮಾಡ್ತಾ ಇದ್ದಾರೆ. ಇವರ ಉದ್ದೇಶ ಏನು? ಈ ಸಂವಿಧಾನ ಬಾಹಿರ ಅಸಂವಿಧಾನಿಕ ಅಂದ್ರಲ್ಲ, ಅದನ್ನ ಕಡತದಿಂದ ತೆಗೆದಾಕ್ಬೇಕು ಅನ್ನೋದು ಇವತ್ತಿನ ಹೋರಾಟದ್ದು. ಸ್ನೇಹಿತರೆ, ಈ ಹೋರಾಟಗಳು, ಈ ಸಂಘಟನೆಗಳು, ಈ ಸಮಾರಂಭಗಳು ಸಾಮಾನ್ಯರ ಕಣ್ಣಿಗೆ ಇದು ಒಂದು ಟೂ ಎ ಮೀಸಲಾತಿಗಾಗಿ ಹೋರಾಟ ಅನ್ನಿಸ್ತಾ ಇದ್ರೆ ಇದರ ಒಳ ಅರ್ಥಗಳು ಬಹಳಷ್ಟು ಇರ್ತವೆ ಅಂತ ಸನ್ಮಾನ್ಯ ವಿಜಯೇಂದ್ರ ಅವರ ಮಾತು. ಯತ್ನಾಳ್ ಅವರು ಯತ್ನಾಳ್ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈಗ್ಲಿಂದಲೇ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆಲ್ the best ಹೇಳಿದ್ರು. ವಿಜಯೇಂದ್ರ ಹೇಳಿದ ಅರ್ಥ ಯಾರಿಗಾರ ಅರ್ಥ ಆಯ್ತಾ? ಎಲ್ಲರಿಗೂ ಅರ್ಥ ಆಗಿದೆ. ಅದೇನಪ್ಪ ಅಂದ್ರೆ, ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಗೆದ್ದು ಅಲ್ಲಿ ಯತ್ನಾಳ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಈಗ್ಲಿಂದಲೇ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ಇಷ್ಟೊಂದು ದೊಡ್ಡ ಹೋರಾಟವನ್ನ ಮಾಡಿ, ಇಷ್ಟೊಂದು ದೊಡ್ಡ ಸಂಘರ್ಷವನ್ನ ಮಾಡಿ, ಬೆಳಗಾವಿ ಕುಂದಾನಗರಿಯನ್ನ ಕೊತ ಕೊತ ಕುದಿಯುವಂತೆ ಮಾಡಿ ಅವರು ಪಂಚಮಶಾಲಿ ನಾಯಕರಾಗ್ತಾ ಇದ್ದಾರೆ, ಹಿಂದುಳಿ ಹಿಂದೂಗಳ ಹುಲಿ ಆಗ್ತಾ ಇದ್ದಾರೆ. ಯಾಕೆ ಪಂಚಮಶಾಲಿ ನಾಯಕರಾಗ್ತಾ ಇದ್ದಾರೆ ಅಂದ್ರೆ, ಲಿಂಗಾಯತರಲ್ಲಿ ಪಂಚಮಶಾಲಿಗಳು ಎಪ್ಪತ್ತು ಪರ್ಸೆಂಟ್ ಇದ್ದಾರೆ. ಇನ್ನು ಮೂವತ್ತು ಪರ್ಸೆಂಟ್ ಇರೋರು ಇಲ್ಲಿವರೆಗೆ ನಾವೇ ಲಿಂಗಾಯತ ನಾಯಕರು ಅಂತ ಮೆರಿತಾ ಇದ್ರು. ಹಾಗಾಗಿ ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಯತ್ನಾಳ್ ಟೀಮ್ ಈ ಕೆಲಸ ಮಾಡ್ತಾ ಐತೆ ಅಂತ ವಿಜೇಂದ್ರನ ಅಭಿಪ್ರಾಯನ, ಅಥವಾ ಮುಂಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ನಾನೇ ಕರ್ನಾಟಕದ ಲೀಡರ್, ಹಿಂದೂಗಳ ಲೀಡರ್, ಭಾರತೀಯ ಜನತಾ ಪಕ್ಷದ ಲೀಡರ್ ಅಂತ ಯತ್ನಾಳವನ್ನ ಪ್ರತಿಬಿಂಬಿಸೋದಿಕ್ಕೆ ಈ ಹೋರಾಟನ ಯೋಚನೆ ಮಾಡಬೇಕು. ಆಮೇಲೆ ಈ ಸಮಾವೇಶದಲ್ಲಿ ಯತ್ನಾಳ್ ಒಟ್ಟಿಗೆ ವಿಜಯೇಂದ್ರ ಇದ್ರು. ವಿಜಯೇಂದ್ರ ಭಾಷಣ ಮಾಡಕ್ ಬಂದಾಗ ಯತ್ನಾಳ್ ಬೆಂಬಲಿಗರು ಧಿಕ್ಕಾರ ಕೂಗಿದ್ರು. ಇದ್ರ ಅರ್ಥ ಏನು?
ಯತ್ನಾಳ್ ಅವರಿಗೆ ನಾವು ನಾಯಕರಾಗಿ ಒಪ್ಕೊಂಡಿದ್ದೀವಿ, ನೀವು ಇಲ್ಲಿ ಪ್ರವೇಶ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತಲ. ಹೌದು ಸ್ನೇಹಿತರೆ, ಇದನ್ನೆಲ್ಲವನ್ನ ಮನಸ್ಥಿತಿಯಲ್ಲಿ ಇಟ್ಕೊಂಡು ಮನಸ್ಸಿನಲ್ಲಿ ಇಟ್ಕೊಂಡು ವಿಜಯೇಂದ್ರ ಅಂಡ್ ಟೀಮ್ ಫೆಬ್ರವರಿ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತ ದಾವಣಗೆರೆಯಲ್ಲಿ. ರೀಸನ್ ಏನಪ್ಪಾ ಅಂದ್ರೆ, ಸನ್ಮಾನ್ಯ ಯಡಿಯೂರಪ್ಪನವರ ಎಂಬತ್ತೆರಡನೇ ಹುಟ್ಟುಹಬ್ಬ. ಇದು ಒಂದು ರೀಸನ್ ಅಷ್ಟೇ. ಇಲ್ಲಿ ನಡೆಯೋದೇ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಮತ್ತು ವಿರೋ ಯತ್ನಾಳ್ ಅವರ ವಿರೋಧಿ ಬಣದ ವಿಜೃಂಭಣೆ. ಇಪ್ಪತ್ತು ಲಕ್ಷ ಜನ ಸೇರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಜನ? ಇಪ್ಪತ್ತು ಲಕ್ಷ ಜನ ಸೇರಿಸ್ತಾ ಇದ್ದೀವಿ. ನೀವೊಂದು ಇಪ್ಪತ್ತು ಸಾವಿರ ಜನ ಸೇರಿಸ್ಬಿಟ್ಟು ನಾನೇ ದೊಡ್ಡ ಲೀಡರ್ ಅಂತ ಮೆರಿಬೇಡ್ರಿ, ನಾವು ಇಪ್ಪತ್ತು ಲಕ್ಷ ಜನ ಸೇರಿಸ್ತೀವಿ ಅಂತ ವಿಜಯೇಂದ್ರ ಅವರ ಟೀಮ್ ಇದೆಯಲ್ಲ, ಸನ್ಮಾನ್ಯ ಮಾಜಿ ಸಚಿವರಾದಂತಹ ರೇಣುಕಾಚಾರ್ಯ ಅವರವರ ಮಾತು. ಇದು ಪಕ್ಷದ ವಿರೋಧಿ ಚಟುವಟಿಕೆ ಅಲ್ಲ, ಪಕ್ಷದ ಯಾವುದೇ ಚಟುವಟಿಕೆ ಅಲ್ಲ, ಇದು ಯಡಿಯೂರಪ್ಪನವರ ಅಭಿಮಾನಿ ಬಳಗದ ಇದಕ್ಕೆ ಪ್ರೇರಣೆ ಏನಪ್ಪಾ ಅಂದ್ರೆ ಸಿದ್ದರಾಮೋತ್ಸವ. ಸಿದ್ದರಾಮೋತ್ಸವದ ಪ್ರತಿಬಿಂಬವಾಗಿ ಇವತ್ತು ಯಡಿಯೂರೋತ್ಸವ. ಇಪ್ಪತ್ತು ಲಕ್ಷ ಜನ ಸೇರಿಸ್ತೀವಿ, ಹತ್ತು ಜನರ ಕಮಿಟಿ ಮಾಡಿದೀವಿ. ಇಲ್ಲಿಂದ ಪ್ರಾರಂಭವಾಗಿ ಪ್ರತಿ ಜಿಲ್ಲೆ ಜಿಲ್ಲೆಗಳಿಗೆ ತಾಲೂಕುಗಳಿಗೆ ಪ್ರಯಾಣ ಮಾಡಿ ನಾವು ಯಡಿಯೂರಪ್ಪನವರ ಬೆಂಬಲಿಗರು ಅಂತ ಪ್ರೂವ್ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಇದು ಯತ್ನಾಳ್ ವಿರೋಧಿ ಬಣದ ವಿಜಯೇಂದ್ರರವರ ಶಕ್ತಿ ಪ್ರದರ್ಶನದ ಒಂದು ಸಮಾರಂಭ ಆಗತ್ತೆ. ಇಲ್ಲಿ ಯತ್ನಾಳ್ ಭಾಷಣ ಮಾಡಕ್ ಬಂದ್ರೆ ಏನ್ ಮಾಡ್ಬೋದು ವಿಜಯೇಂದ್ರ ಅಭಿಮಾನಿಗಳು? ಯತ್ನಾಳ್ ಅವರಿಗೆ ಧಿಕ್ಕಾರ ಹೇಳ್ತಾರೆ. ಯತ್ನಾಳ್ ಅವರು ಜಯಮೃತ್ಯುಂಜಯ ಸ್ವಾಮೀಜಿ ಅವ್ರನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಟೂ ಎ ಬೇಕು ಅಂತ. ಇವರು ಒಂದೇ ಒಂದು ಕಾರಣ, ಫೆಬ್ರವರಿ ಇಪ್ಪತ್ತೇಳು ಯಡಿಯೂರಪ್ಪನವರ ಜನ್ಮದಿನ, ಶಕ್ತಿ ಪ್ರದರ್ಶನ. ಯಾರು ಕರ್ಕೊಂಬಂದು? ಸನ್ಮಾನ್ಯ ಮೋದಿಜಿಯವರನ್ನೇ ಕರೆಸಿ, ಅಮಿತ್ ಶಾ ಅವರನ್ನೇ ಕರೆಸಿ, ಹೈಕಮಾಂಡ್ ಮುಂದೆನೆ ಯಾರು ಸ್ಟ್ರೆಂತ್ ಸ್ಟ್ರೆಂತ್ ಜಾಸ್ತಿ ಇದೆ, ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ ತೋರಿಸ್ಲಿಕ್ಕೆ ಮಾಡ್ತೀರಾ ಅಂತ ಒಂದು ಸಮಾರಂಭ ಅಂತ ಬಹಳಷ್ಟು ಜನ ಮಾತಾಡ್ತಾರೆ. ನೀವೇನಂತೀರಿ?
ನೀವು ಸಹಿತ ನಿಮ್ಮ ಅಭಿಪ್ರಾಯಗಳನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಕಾಮೆಂಟ್ಸ್ ಮಾಡಿ. ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಇಲ್ಲಿವರೆಗೆ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you very much.